ಉದ್ಯೋಗ ಸಿಗುವ ಮುಂಚೆ ಕಾಣಿಸುವ ಈ 21 ಶುಭ ಚಿಹ್ನೆಗಳು. ಉದ್ಯೋಗ ಅರಸುತ್ತಿರುವ ಎಲ್ಲರಿಗೂ ಇದು ಬಹಳ ಮುಖ್ಯವಾದ ಮಾಹಿತಿ. ಹೊಸ ಉದ್ಯೋಗವನ್ನು ಪಡೆಯುವುದು ಅಥವಾ ವೃತ್ತಿಜೀವನದಲ್ಲಿ ಮುಂದುವರೆಯುವುದು ಅನೇಕರ ಕನಸು. ಕೆಲವೊಮ್ಮೆ ಎಷ್ಟೇ ಪ್ರಯತ್ನಿಸಿದರೂ ಉದ್ಯೋಗ ಸಿಗುವುದಿಲ್ಲ. ಆದರೆ ನಮ್ಮ ಪುರಾತನ ಗ್ರಂಥಗಳು ಮತ್ತು ನಂಬಿಕೆಗಳ ಪ್ರಕಾರ ನಿಮಗೆ ಉದ್ಯೋಗ ಸಿಗುವ ಮುನ್ನ ಪ್ರಕೃತಿಯು ಅಥವಾ ದೈವಿಕ ಶಕ್ತಿಯು ಕೆಲವು ವಿಶೇಷ ಮತ್ತು ಶುಭ ಚಿಹ್ನೆಗಳನ್ನು ನೀಡುತ್ತದೆ. ಹಾಗಿದ್ದರೆ ತಪ್ಪದೆ ಕೊನೆಯವರೆಗೂ ನೋಡಿ, ನಿರ್ಲಕ್ಷಿಸಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು, ಕನಸಿನಲ್ಲಿ ಮೆಟ್ಟಿಲು ಹತ್ತುವುದು ಅಥವಾ ಪರ್ವತ ಏರುವುದು. ನೀವು ಕನಸಿನಲ್ಲಿ ಮೆಟ್ಟಿಲುಗಳನ್ನು ಸುಲಭವಾಗಿ ಹತ್ತುತ್ತಿರುವುದು ಅಥವಾ ಪರ್ವತವನ್ನು ಏರುತ್ತಿರುವುದನ್ನು ಕಂಡರೆ ಇದು ನಿಮ್ಮ ವೃತ್ತಿಜೀವನದಲ್ಲಿ ಉನ್ನತ ಸ್ಥಾನಕ್ಕೇರಲಿದ್ದೀರಿ ಮತ್ತು ನಿಮಗೆ ಉದ್ಯೋಗ ಸಿಗಲಿದೆ ಎಂಬುದರ ಪ್ರಬಲ ಸಂಕೇತ. ಎರಡು, ದಾರಿಯಲ್ಲಿ ಸ್ಪಷ್ಟವಾದ ವಿಶಾಲವಾದ ರಸ್ತೆ ಕಾಣಿಸುವುದು. ನೀವು ಉದ್ಯೋಗ ಹುಡುಕಾಟಕ್ಕಾಗಿ ಹೊರಗೆ ಹೋಗುವಾಗ ಅಥವಾ ನಿಮ್ಮ ದಾರಿಯಲ್ಲಿ ಅಡ್ಡ ತಡೆಗಳಿಲ್ಲದೆ ಸ್ಪಷ್ಟವಾದ ವಿಶಾಲವಾದ ರಸ್ತೆ ಕಂಡರೆ ಇದು ನಿಮ್ಮ ಮಾರ್ಗ ಸುಗಮವಾಗುತ್ತದೆ ಮತ್ತು ಉದ್ಯೋಗ ಸಿಗುವ ಹಾದಿ ತೆರೆಯುತ್ತದೆ ಎಂಬುದರ ಸೂಚನೆ. ಮೂರು, ಕೀ ಅನಿರೀಕ್ಷಿತವಾಗಿ ಸಿಗುವುದು. ನೀವು ಯಾವುದೋ ಕೀಲಿಕೈಯನ್ನು ಅನಿರೀಕ್ಷಿತವಾಗಿ ಕಂಡುಕೊಂಡರೆ ಇದು ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ ಮತ್ತು ಹೊಸ ಉದ್ಯೋಗದ ಅವಕಾಶ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ ಎಂಬುದರ ಸಂಕೇತ. ನಾಲ್ಕು, ತೆರೆದ ಬಾಗಿಲನ್ನು ನೋಡುವುದು. ನೀವು ಹೊರಗೆ ಹೋಗುವಾಗ ಅಥವಾ ಯಾವುದಾದರೂ ಸ್ಥಳದಲ್ಲಿ ತೆರೆದ ಬಾಗಿಲನ್ನು ನೋಡಿದರೆ ಇದು ನಿಮಗೆ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತಿವೆ ಮತ್ತು ಉದ್ಯೋಗ ದೊರೆಯುವ ಸಾಧ್ಯತೆ ಇದೆ ಎಂಬುದರ ಸೂಚನೆ. ಐದು, ಕನಸಿನಲ್ಲಿ ಬರೆಯುವುದು ಅಥವಾ ಸಹಿ ಮಾಡುವುದು. ನೀವು ಕನಸಿನಲ್ಲಿ ಯಾವುದಾದರೂ ಪ್ರಮುಖ ದಾಖಲೆಗಳಿಗೆ ಬರೆಯುತ್ತಿರುವುದು ಅಥವಾ ಸಹಿ ಮಾಡುತ್ತಿರುವುದನ್ನು ಕಂಡರೆ ಇದು ನಿಮಗೆ ಶೀಘ್ರದಲ್ಲೇ ಉದ್ಯೋಗ ಸಿಕ್ಕಿ ಅಧಿಕೃತ ದಾಖಲೆಗಳಿಗೆ ಸಹಿ ಮಾಡುವ ಸಂದರ್ಭ ಬರಲಿದೆ ಎಂಬುದರ ಸೂಚನೆ. ಆರು, ಅನಿರೀಕ್ಷಿತವಾಗಿ ಕರೆ ಅಥವಾ ಸಂದೇಶ ಬರುವುದು. ಉದ್ಯೋಗಕ್ಕೆ ಸಂಬಂಧಪಡದಿದ್ದರೂ ಯಾವುದಾದರೂ ಮೂಲದಿಂದ ನಿಮಗೆ ಅನಿರೀಕ್ಷಿತವಾಗಿ ಕರೆ ಅಥವಾ ಸಂದೇಶ ಬಂದರೆ ಇದು ಸಂವಹನ ಹೆಚ್ಚುತ್ತದೆ ಮತ್ತು ಅದು ಉದ್ಯೋಗಕ್ಕೆ ಸಂಬಂಧಿಸಿದ ಅವಕಾಶಗಳನ್ನು ತರಬಹುದು ಎಂಬುದರ ಮುನ್ಸೂಚನೆ. ಏಳು, ವೃತ್ತಿಪರ ಉಡುಪಿನಲ್ಲಿರುವವರನ್ನು ನೋಡುವುದು. ನೀವು ಹೊರಗೆ ಹೋಗುವಾಗ ಅಥವಾ ನಿಮ್ಮ ಸುತ್ತಮುತ್ತ ವೃತ್ತಿಪರ ಉಡುಪಿನಲ್ಲಿ ಫಾರ್ಮಲ್ಸ್ ಅಥವಾ ಕೆಲಸಕ್ಕೆ ಹೋಗುವವರಂತೆ ಕಾಣುವವರನ್ನು ಹೆಚ್ಚಾಗಿ ನೋಡಿದರೆ ಇದು ನೀವು ಶೀಘ್ರದಲ್ಲೇ ಅವರಂತೆ ಕೆಲಸಕ್ಕೆ ಹೋಗಲಿದ್ದೀರಿ ಎಂಬುದರ ಸಂಕೇತ. ಎಂಟು, ಪೇಪನ್ ಅನಿರೀಕ್ಷಿತವಾಗಿ ಸಿಗುವುದು. ನಿಮಗೆ ಅಗತ್ಯವಿಲ್ಲದಿದ್ದರೂ ನೀವು ಪೇಪನ್ ಒಂದನ್ನು ಅನಿರೀಕ್ಷಿತವಾಗಿ ಕಂಡುಕೊಂಡರೆ ಇದು ನಿಮ್ಮ ಭವಿಷ್ಯವನ್ನು ಬರೆಯಲು ಸರಿಯಾದ ಸಮಯ ಬಂದಿದೆ ಮತ್ತು ನೀವು ಉದ್ಯೋಗ ಒಪ್ಪಂದಕ್ಕೆ ಸಹಿ ಮಾಡಲಿದ್ದೀರಿ ಎಂಬುದರ ಸೂಚನೆ. ಒಂಬತ್ತು, ಬೇರೆಯವರ ಉದ್ಯೋಗ ಯಶಸ್ಸಿನ ಸುದ್ದಿ ಕೇಳುವುದು. ನಿಮ್ಮ ಸ್ನೇಹಿತರು, ಪರಿಚಯಸ್ಥರು ಅಥವಾ ಸಂಬಂಧಿಕರಿಗೆ ಹೊಸ ಉದ್ಯೋಗ ಸಿಕ್ಕ ಅಥವಾ ಅವರ ವೃತ್ತಿಜೀವನದಲ್ಲಿ ಯಶಸ್ಸು ಕಂಡ ಸುದ್ದಿ ನಿಮಗೆ ಕೇಳಿಸಿದರೆ ಇದು ನಿಮ್ಮ ಸರದಿ ಹತ್ತಿರದಲ್ಲೇ ಇದೆ ಎಂಬುದರ ಧನಾತ್ಮಕ ಸಂಕೇತ. 10, ಏಣಿಯನ್ನು ನೋಡುವುದು. ಏಣಿಯನ್ನು ನೋಡುವುದು ಜೀವನದಲ್ಲಿ ಹಂತ ಹಂತವಾಗಿ ಮೇಲೇರುವುದರ ಸಂಕೇತ. ಉದ್ಯೋಗ ಹುಡುಕಾಟದಲ್ಲಿರುವಾಗ ಏಣಿಯನ್ನು ನೋಡಿದರೆ ಇದು ನಿಮಗೆ ಉದ್ಯೋಗ ಸಿಕ್ಕಿ ನಿಮ್ಮ ವೃತ್ತಿಜೀವನದಲ್ಲಿ ಪ್ರಗತಿ ಸಾಧಿಸಲಿದ್ದೀರಿ ಎಂಬುದರ ಸೂಚನೆ. 11 ಗೌರವಾನ್ವಿತರಿಂದ ಆಶೀರ್ವಾದ ಸಿಗುವುದು. ನಿಮ್ಮ ಗುರುಗಳು, ಹಿರಿಯರು ಅಥವಾ ನೀವು ಗೌರವಿಸುವವರಿಂದ ನಿಮಗೆ ಅನಿರೀಕ್ಷಿತವಾಗಿ ಆಶೀರ್ವಾದ ಅಥವಾ ಪ್ರೋತ್ಸಾಹದ ಮಾತುಗಳು ಸಿಕ್ಕರೆ ಇದು ನಿಮ್ಮ ಪ್ರಯತ್ನಗಳಿಗೆ ದೈವಾನುಗ್ರಹವಿದೆ ಮತ್ತು ಉದ್ಯೋಗ ದೊರೆಯುತ್ತದೆ ಎಂಬುದರ ಸಂಕೇತ. 12 ವೃತ್ತಿಮಾರ್ಗದ ಬಗ್ಗೆ ಸ್ಪಷ್ಟತೆ ಮೂಡುವುದು. ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಥವಾ ಮುಂದಿನ ಹೆಜ್ಜೆ ಏನು ಎಂಬುದರ ಬಗ್ಗೆ ಇದ್ದಕ್ಕಿದ್ದಂತೆ ಸ್ಪಷ್ಟತೆ, ವಿಶ್ವಾಸ ಮತ್ತು ಹೊಸ ಆಲೋಚನೆಗಳು ಮೂಡಿದರೆ ಇದು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿದ್ದೀರಿ ಮತ್ತು ಯಶಸ್ಸು ಹತ್ತಿರದಲ್ಲಿದೆ ಎಂಬುದರ ಸೂಚನೆ. 13 ಹಕ್ಕಿಗಳು ಗೂಡು ಕಟ್ಟುವುದನ್ನು ನೋಡುವುದು. ಹಕ್ಕಿಗಳು ಗೂಡು ಕಟ್ಟುವುದನ್ನು ನೋಡುವುದು ಹೊಸ ಜೀವನವನ್ನು ನಿರ್ಮಿಸುವುದು, ನೆಲೆಸುವಿಕೆ ಮತ್ತು ಭವಿಷ್ಯವನ್ನು ರೂಪಿಸುವುದರ ಸಂಕೇತ. ಇದು ನಿಮಗೆ ಶೀಘ್ರದಲ್ಲೇ ಒಂದು ನೆಲೆ, ಒಂದು ಉದ್ಯೋಗ ದೊರೆಯಲಿದೆ ಎಂಬುದರ ಸೂಚನೆ. 14 ಸ್ವಚ್ಛವಾಗಿ ಹರಿಯುವ ನೀರನ್ನು ನೋಡುವುದು. ನದಿ, ಹೊಳೆ ಅಥವಾ ಸ್ವಚ್ಛವಾಗಿ ಹರಿಯುವ ನೀರನ್ನು ನೋಡುವುದು ಜೀವನದ ತೊಂದರೆಗಳು, ಅಡೆತಡೆಗಳು ತೊಳೆದು ಹೋಗಿ ಹೊಸ ಅವಕಾಶಗಳ ಹರಿವು ಪ್ರಾರಂಭವಾಗಲಿದೆ ಎಂಬುದರ ಸಂಕೇತ. ಇದು ಉದ್ಯೋಗ ಸಿಗುವ ಮುನ್ನ ಕಾಣುವ ಶುಭ ಸೂಚನೆ. 15 ಊದುಬತ್ತಿ ಅಥವಾ ಕರ್ಪೂರದ ಪರಿಮಳದ ಅನುಭವ. ದೇವಸ್ಥಾನದ ಬಳಿ ಇಲ್ಲದಿದ್ದರೂ ನಿಮಗೆ ಊದುಬತ್ತಿ ಅಥವಾ ಕರ್ಪೂರದ ಹಿತವಾದ ಧಾರ್ಮಿಕ ಪರಿಮಳ ಅನಿರೀಕ್ಷಿತವಾಗಿ ಅನುಭವಕ್ಕೆ ಬಂದರೆ ಇದು ನಿಮ್ಮ ಪ್ರಯತ್ನಗಳಿಗೆ ದೈವಾನುಗ್ರಹವಿದೆ ಮತ್ತು ಅಡೆತಡೆಗಳು ನಿವಾರಣೆಯಾಗಲಿವೆ ಎಂಬುದರ ಸಂಕೇತ. 16 ಪ್ರಕಾಶಮಾನವಾಗಿ ಉರಿಯುತ್ತಿರುವ ದೀಪವನ್ನು ನೋಡುವುದು. ದೀಪವು ಜ್ಞಾನ, ಬೆಳಕು ಮತ್ತು ಶುಭದ ಸಂಕೇತ. ಪ್ರಕಾಶಮಾನವಾಗಿ ಸ್ಥಿರವಾಗಿ ಉರಿಯುತ್ತಿರುವ ದೀಪವನ್ನು ನೋಡುವುದು ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಮೂಡಲಿದೆ ಮತ್ತು ಉದ್ಯೋಗದ ರೂಪದಲ್ಲಿ ಯಶಸ್ಸು ಬರಲಿದೆ ಎಂಬುದರ ಸೂಚನೆ. 17 ಕಳೆದುಹೋದ ಪ್ರಮುಖ ದಾಖಲೆ ಸಿಗುವುದು. ಉದ್ಯೋಗಕ್ಕೆ ನೇರವಾಗಿ ಸಂಬಂಧಿಸದಿದ್ದರೂ ನೀವು ಬಹಳ ಹಿಂದೆಯೇ ಕಳೆದುಕೊಂಡಿದ್ದ ಅಥವಾ ಹುಡುಕುತ್ತಿದ್ದ ಯಾವುದಾದರೂ ಪ್ರಮುಖ ದಾಖಲೆ ಅಥವಾ ವಸ್ತುವನ್ನು ಅನಿರೀಕ್ಷಿತವಾಗಿ ಕಂಡುಕೊಂಡರೆ ಇದು ನಿಮ್ಮ ಜೀವನದಲ್ಲಿ ಮಹತ್ವದ ವಿಷಯಗಳು ಸರಿಯಾಗುತ್ತವೆ ಮತ್ತು ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ ಎಂಬುದರ ಸಂಕೇತ. 18 ಕನಸಿನಲ್ಲಿ ಹೊಸ ಬೂಟುಗಳು ಅಥವಾ ವೃತ್ತಿಪರ ಉಡುಪು ಧರಿಸುವುದು. ನೀವು ಕನಸಿನಲ್ಲಿ ಹೊಸ ಬೂಟುಗಳನ್ನು ಧರಿಸುವುದು ಅಥವಾ ಸುಂದರವಾದ ವೃತ್ತಿಪರ ಉಡುಪುಗಳನ್ನು ಧರಿಸುವುದನ್ನು ಕಂಡರೆ ಇದು ನೀವು ಹೊಸ ಪ್ರಯಾಣ ಅಥವಾ ಹೊಸ ಕೆಲಸವನ್ನು ಪ್ರಾರಂಭಿಸಲಿದ್ದೀರಿ ಎಂಬುದರ ಸೂಚನೆ. 19 ಅರಳುತ್ತಿರುವ ಹೂವು ಅಥವಾ ಹುಲುಸಾದ ಗಿಡವನ್ನು ನೋಡುವುದು. ಬಾಡಿಹೋಗಿದ್ದ ಗಿಡ ಮತ್ತೆ ಚಿಗುರಿ ಅರಳುವುದನ್ನು ಅಥವಾ ಸುಂದರವಾದ ಹೂವು ಅರಳುವುದನ್ನು ನೋಡುವುದು ಹೊಸ ಭರವಸೆ, ಬೆಳವಣಿಗೆ ಮತ್ತು ಯಶಸ್ಸಿನ ಸಂಕೇತ. ಇದು ನಿಮ್ಮ ಉದ್ಯೋಗ ಹುಡುಕಾಟ ಕಲಾ ನೀಡಲಿದೆ ಎಂಬುದರ ಸೂಚನೆ. 20 ಉದ್ಯೋಗ ಚಿಂತನೆಯಲ್ಲಿರುವಾಗ ಶುಭನಾದ ಕೇಳಿಸುವುದು. ನೀವು ಉದ್ಯೋಗದ ಬಗ್ಗೆ ಯೋಚಿಸುತ್ತಿರುವಾಗ ಅಥವಾ ಅರ್ಜಿ ಸಲ್ಲಿಸುವಾಗ ದೇವಸ್ಥಾನದ ಗಂಟೆ, ಶಂಖದ ನಾದ ಅಥವಾ ಇತರ ಯಾವುದೇ ಮಂಗಳಕರ ಧ್ವನಿ ಕೇಳಿಸಿದರೆ ಇದು ನಿಮ್ಮ ಪ್ರಯತ್ನಕ್ಕೆ ದೈವಿಕ ಒಪ್ಪಿಗೆ ಇದೆ ಮತ್ತು ಯಶಸ್ಸು ಸಿಗಲಿದೆ ಎಂಬುದರ ಸಂಕೇತ. 21 ಶ್ರೀ ಗಣೇಶನ ದರ್ಶನ ಅಥವಾ ಸ್ಮರಣೆ. ವಿಘ್ನನಿವಾರಕನಾದ ಗಣೇಶನನ್ನು ಪೂಜಿಸುವುದು ಅಥವಾ ಅನಿರೀಕ್ಷಿತವಾಗಿ ಗಣೇಶನ ದರ್ಶನವಾಗುವುದು ಅಥವಾ ಅವನ ಹೆಸರು ನೆನಪಾಗುವುದು ನಿಮ್ಮ ಉದ್ಯೋಗದ ಅಡೆತಡೆಗಳು ನಿವಾರಣೆಯಾಗಿ ಕಾರ್ಯವು ಸುಗಮವಾಗಿ ನೆರವೇರುತ್ತದೆ ಎಂಬುದರ ಪ್ರಬಲ ಸಂಕೇತ. ಈ ಚಿಹ್ನೆಗಳು ನಿಮ್ಮ ಕಷ್ಟದ ದಿನಗಳು ಕೊನೆಯಾಗಲಿವೆ ಮತ್ತು ನಿಮಗೆ ಶೀಘ್ರದಲ್ಲೇ ಉತ್ತಮ ಉದ್ಯೋಗ ದೊರೆಯಲಿದೆ ಎಂಬುದನ್ನು ಸೂಚಿಸುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಅದನ್ನು ಲೈಕ್ ಮಾಡಲು ಮರೆಯಬೇಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಕಾಮೆಂಟ್ ಬಾಕ್ಸ್ನಲ್ಲಿ ಶುಭವಾಗಲಿ ಎಂದು ಖಂಡಿತವಾಗಿ ಬರೆಯಿರಿ. ಧನ್ಯವಾದಗಳು. ಶುಭ ದಿನ.